ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು mumthas. ನಾನೊಬ್ಬ ಭಾರತೀಯ ಮುಸಲ್ಮಾನಳಾಗಿ ನಮ್ಮ ದೇಶದ ಶ್ರೇಷ್ಠತೆಯನ್ನ, sanatanadharma ದ ಶ್ರೇಷ್ಠತೆಯನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ವಿಡಿಯೋಸ್ಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದಕ್ಕೂ ಮೊದಲು ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶಾಂತಿನಗರದ ಶಾಸಕ ಹ್ಯಾರಿಸ್ ಕ್ಷೇತ್ರದಲ್ಲಿರುವಂತಹ ಪಾರ್ಕ್ನಲ್ಲಿ ಈ ತರ ಒಂದು ಬ್ಯಾನರ್ ರಾರಾಜಿಸ್ತಾ ಇದೆ. ಓದ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ದೊಡ್ಡ ಅಕ್ಷರದಲ್ಲಿ, ಬೋಲ್ಡ್ ಲೆಟರ್ಗಳಲ್ಲಿ no R S S, no R S S activities inside the park, no any other politics, it is common park for public. ಇನ್ನು ಕನ್ನಡದಲ್ಲಿ ಮತ್ತೊಂದ್ಸಲ ಬರೀತಾರೆ ಏನಂತ, ಇದು ಸಾಮಾನ್ಯ ಜನರ ಉದ್ಯಾನವನ, ಇಲ್ಲಿ rss ಚಟುವಟಿಕೆಗಳು ಮತ್ತು ಇತರ ರಾಜಕೀಯ ಚಟುವಟಿಕೆಗಳನ್ನ ನಿರ್ಬಂಧಿಸಲಾಗಿದೆ. ನಾನು ನೇರವಾಗಿ nalpad ಅಹಮದ್ ಹ್ಯಾರಿಸ್ ಅವರನ್ನ ಕೇಳ್ತೀನಿ, ಇದನ್ನ ಯಾರು ಹಾಕಿರೋದು ಅಥವಾ ಇದನ್ನ ಯಾರು ಹಾಕ್ಸಿರೋದು? ನಿಮ್ಮ ಪರವಾಗಿ ನಿಮ್ಮ ಕ್ಷೇತ್ರದ ಜವಾಬ್ದಾರಿಯನ್ನ ನಿಮ್ಮ ಪುತ್ರ mohamednalpad ಅವರು ನೋಡ್ಕೊಳ್ತಾ ಇದ್ರೆ ಅವರೇ ಇದಕ್ಕೆ ಆನ್ಸರ್ ಮಾಡ್ಲಿ. ಈ ಬ್ಯಾನರ್ ಹಾಕ್ಸಿರೋದು ನೀವೇನಾ? ಇಷ್ಟು ದೊಡ್ಡದಾಗಿ ನೋ rss ಅಂತ ಹಾಕಿರೋದು ಒಂದು ನೀವೇ ಆಗಿರಬೇಕು ಅಥವಾ ನಿಮ್ಮ ಕ್ಷೇತ್ರದಲ್ಲಿರುವಂತಹ rss ವಿರೋಧಿಗಳೇ ಇರಬೇಕು. ಹ್ಯಾರಿಸ್ ಅವರೇ, ಈ ಬ್ಯಾನರ್ ಯಾರ ವತಿಯಿಂದ ಹಾಕ್ಸಿರೋದು ಅಂತ ನನಗ್ ಗೊತ್ತಾಗ್ಬೇಕು. ಯಾಕಂದ್ರೆ ಈ ಬ್ಯಾನರ್ನ ಅಪ್ಪ ಅಮ್ಮಂದ್ರು ತಮ್ಮ ಹೆಸರನ್ನ ಅದರ ಮೇಲೆ ಹಾಕ್ಸಿಲ್ಲ ನೋಡಿ. ಹೀಗೆ ಬೇನಾಮಿ ಬ್ಯಾನರ್ ಒಂದು ರಾರಾಜಿಸೋದಕ್ಕೆ ನಿಮ್ಮ ಕ್ಷೇತ್ರದಲ್ಲಿ ಹೇಗೆ ಅವಕಾಶವನ್ನ ನೀಡ್ತೀರಿ? ನಾಳೆ ಲಾಲ್ಬಾಗ್ ಗೇಟ್ಗಳ ಮೇಲೆ ಮುಸಲ್ಮಾನರಿಗೆ ಪಾರ್ಕ್ ಒಳಗೆ ಪ್ರವೇಶ ಇಲ್ಲ ಅಂತ ಬೋರ್ಡ್ ಅನ್ನ ಹಾಕಿದ್ರೆ ಏನಾಗಬಹುದು ಅಂತ ಒಂದು ಬಾರಿ ಯೋಚನೆ ಮಾಡೋಣವಾ? ಒಂದು ಮಾತು ಹೇಳಿ nalpad ಹ್ಯಾರಿಸ್ ಅವರ, ಅಲ್ಲ ಬೇಡ ಬಿಡಿ, ನಾನು ಈ ರಾಜ್ಯದ ಸಮಾನತಾವಾದಿ ಮುಖ್ಯಮಂತ್ರಿ siddaramaiah ಅವರನ್ನ ಕೇಳ್ತೀನಿ, ಈ ಬ್ಯಾನರ್ ಅನ್ನ ಹೇಗೆ ಸಮರ್ಥನೆ ಮಾಡ್ಕೋತೀರಿ? ಯಾವ್ದಾದ್ರೂ ಸಾರ್ವಜನಿಕ ಸ್ಥಳಕ್ಕೆ ಮುಸಲ್ಮಾನರಿಗೆ ಪ್ರವೇಶ ಇಲ್ಲ ಅಥವಾ ಕ್ರೈಸ್ತರಿಗೆ ಪ್ರವೇಶ ಇಲ್ಲ ಅಂತ ಬೋರ್ಡ್ ಅನ್ನ ಹಾಕಿದ್ರೆ ನಿಮ್ಮ ರಿಯಾಕ್ಷನ್ ಹೇಗೆ ಇರ್ತಾ ಇತ್ತು?
ನೋ ಇಲ್ಲಿಗಲ್ ಆಕ್ಟಿವಿಟೀಸ್ ಅಂತ ಬರೆದು ಅದರಲ್ಲಿ rss ಹೆಸರನ್ನ ದೊಡ್ಡದಾಗಿ ಹೈಲೈಟ್ ಮಾಡ್ತೀರಾ ಅಂತ ಹೇಳಿದ್ರೆ ಎಷ್ಟು ವಿಷ ತುಂಬಿರ್ಬೇಕಾ ಮನಸ್ಸಲ್ಲಿ? ಏನ್ ಮಾಡಿದೆ ನಿಮಗೆ R S S? R S S ಅನ್ನುವಂಥದ್ದು ಈ ದೇಶದಲ್ಲಿ ನಿಷೇಧಿತ ಸಂಘಟನೆನಾ, ಭಯೋತ್ಪಾದಕ ಸಂಘಟನೆನಾ, ಅಥವಾ ಅದೊಂದು ಕೋಮುವಾದಿ ಸಂಘಟನೆನಾ? rss ನಲ್ಲಿ ಎಷ್ಟು ಜನ ಮುಸಲ್ಮಾನರಿದ್ದಾರೆ ಅಂತ ಗೊತ್ತಾ ನಿಮಗೆ? ನಾನೊಬ್ಬ ಮುಸಲ್ಮಾನ ಹೆಣ್ಣು ಮಗಳು, ನನ್ನ ಮೈಯಲ್ಲಿ ಹರಿತಾ ಇರೋದು ಕೂಡ rss ರಕ್ತ. ಈ ವಿಚಾರ ನಿಮಗೆ ಗೊತ್ತಾ? ನನ್ನ ಹಾಗೆ ಅದೆಷ್ಟು ಅನ್ಯ ಕೋಮಿನ ಜನರು rss ನಲ್ಲಿ ಇದ್ದಾರೆ ಅಂತ ಗೊತ್ತಾ ನಿಮಗೆ? ಒಂದೇ ಒಂದು ಸಾಕ್ಷಿ, ಒಂದೇ ಒಂದು ಉದಾಹರಣೆ ಕೊಡಿ. rss ಅನ್ನೋ ಸಂಘಟನೆ ಗಲಭೆಗಾಗ್ಲಿ ಸಾವು ನೋವಿಗಾಗ್ಲಿ ಪ್ರಚೋದನೆಯನ್ನ ಕೊಟ್ಟಿದ್ದು. rss ಶಾಖೆಗಳಲ್ಲಿ ಏನ್ ನಡೆಯುತ್ತೆ ಅಂತಾದ್ರೂ ನೋಡಿದೀರಾ ನೀವು? rss ಶಾಖೆ ನಡೆಸೋದ್ರಿಂದ ಪಾರ್ಕ್ನಲ್ಲಿ ಗಲಾಟೆ ಆಗುತ್ತೆ, ಪಾರ್ಕ್ನಲ್ಲಿ ಶಾಂತಿ ಭಂಗ ಆಗುತ್ತೆ, ಅಥವಾ ಪಾರ್ಕ್ನ ಸ್ವಚ್ಛತೆ ಹಾಳಾಗುತ್ತೆ ಅನ್ನುವಂಥದ್ದಕ್ಕೆ ಒಂದೇ ಒಂದು ಸಾಕ್ಷಿಯನ್ನು ಕೊಡಬಹುದಾ? ಬೇಡ. ಪಾರ್ಕ್ನಲ್ಲಿ ವಾಕ್ ಮಾಡೋರಿಗೆ, ಜಾಗಿಂಗ್ ಮಾಡೋರಿಗೆ ತೊಂದರೆ ಆಗಿರುವಂತಹ ಉದಾಹರಣೆ ಆದ್ರೂ ಇದ್ರೆ ಕೊಡಬಹುದಾ? ಸ್ವಯಂ ಸೇವಕ ಸಂಘ ಅಂತ ಇರೋದೇ ಸಮಾಜಕ್ಕೆ ಪೂರಕವಾಗಿ ಕೆಲಸವನ್ನ ಮಾಡೋದಕ್ಕೆ. ಇದೇ rss Covid ಬಂದ್ರೆ, ಬರ ಬಂದ್ರೆ, ಪ್ರವಾಹ ಬಂದ್ರೆ ದಂಡು ದಂಡಾಗಿ ಬಂದು ಜನರಿಗೆ ಆಹಾರವನ್ನು ಕೊಡ್ತಾರೆ, ಸೂರು ಕಟ್ಟಿ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಫಂಡ್ ರೈಸ್ ಮಾಡಿ ಕೊಡ್ತಾರೆ. ಸಾಕ್ಷಿ ಬೇಕಾದಕ್ಕೆ ನಿಮಗೆ? ಯಾವತ್ತಾದ್ರೂ rss ಕೊಡುವಂತಹ ಸಹಾಯವನ್ನ ಪಡಿಬೇಡಿ ಅಂತ ಹೇಳಿದೀರಾ ನೀವು? ಇಷ್ಟಕ್ಕೂ rss ಏನು ಪಿ ಎಫ್ ಐನಾ ಅಥವಾ ಐಸಿಸಾ ಅಥವಾ ಲಷ್ಕರ್ ಎ ತೊಯ್ಬಾನ? ಏನ್ ಅನ್ಕೊಂಡಿದ್ದೀರಿ? ಶುಕ್ರವಾರ ಬಂತು ಅಂತ ಹೇಳಿದ್ರೆ ಮುಸಲ್ಮಾನರು ದಂಡಿ ದಂಡಿಯಾಗಿ ಪಾರ್ಕ್ಗೆ ನುಗ್ತಾರೆ, ಸಿಕ್ ಸಿಕ್ಕಿದ್ದು ತಿಂದು ಗಲೀಜ್ ಮಾಡಿ ಹೋಗ್ತಾರೆ. ಯಾವತ್ತಾದ್ರೂ ಮುಸಲ್ಮಾನರನ್ನ ನಿಷೇಧಿಸಿದೀರಾ ಅಲ್ಲಿ? ಯಾವತ್ತಾದ್ರೂ ಅವರಿಗೆ ಸ್ವಚ್ಛತೆಯ ಪಾಠವನ್ನಾದ್ರೂ ಮಾಡಿದೀರಾ? ಎಷ್ಟೋ ಮಂದಿ ಬುರ್ಕಾ ಹಾಕೊಂಡ್ ಬಂದು ಪಾರ್ಕ್ನಲ್ಲಿ ಅನೈತಿಕ ಚಟುವಟಿಕೆಗಳನ್ನ ನಡೆಸಿರೋದು ವರದಿ ಆಗಿದೆ. ಯಾವತ್ತಾದ್ರೂ ಅದಕ್ಕೆ ಕ್ರಮವನ್ನ ತೆಗೆದುಕೊಂಡಿದ್ದೀರಾ?
ಅಥವಾ ಯಾರೋ ಒಂದಷ್ಟು ಕೆಟ್ಟ ಜನ ಹಾಗೆ ಮಾಡಿದ್ರು ಅಂತ ಇಡೀ ಮುಸಲ್ಮಾನ ಸಮೂಹವನ್ನೇ ನಿಷೇಧ ಮಾಡೋಕ್ಕಾಗತ್ತಾ? ಇಲ್ಲ ತಾನೆ. ಈ ರಾಜ್ಯದಲ್ಲಿ ಭಗವಾ ಧ್ವಜ ಹಾರಿಸಿದ್ರೆ ಸರ್ಕಾರ ಕೆರಳುತ್ತೆ, ಜೈ ಶ್ರೀರಾಮ್ ಅಂತ ಹೇಳಿದ್ರೆ ಸರ್ಕಾರ ರೊಚ್ಚಿಗೇಳುತ್ತೆ. rss ಹೆಸರು ಕಂಡ್ರೆ ಸರ್ಕಾರದ ಮಂದಿಗೆ ಬೆಂಕಿ ಹೊತ್ಕೊಳ್ಳುತ್ತೆ. ಆದ್ರೆ ಈ ರಾಜ್ಯದಲ್ಲಿ ಇಸ್ರೇಲ್ ಪ್ಯಾಲೆಸ್ತೀನ್ ಯುದ್ಧ ನಡೆದು ಪ್ಯಾಲೆಸ್ತೀನ್ ಪರ ಜನ ಬೀದಿಗಿಳಿದ್ರೆ ಅದಕ್ಕೆ ಸ್ವಾಗತ ಸಿಗತ್ತೆ. ಇಲ್ಲಿ ಮಾಲ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ ಮುಸಲ್ಮಾನರಿಗೆ ನಮಾಜ್ ಮಾಡೋದಕ್ಕೂ ಅವಕಾಶ ಇದೆ, ಸಪರೇಟ್ ರೂಮ್ ಕೂಡ ಸಿಗತ್ತೆ. ಆದ್ರೆ rss ಅವರು ಓಪನ್ ಜಾಗದಲ್ಲಿ ಒಂದು ಶಾಖೆಯನ್ನ ನಡೆಸೋದಕ್ಕೆ ಅವಕಾಶ ಇಲ್ಲ. ಅದು ಇಲ್ಲೀಗಲ್ ಆಕ್ಟಿವಿಟಿ ಅಲ್ವಾ? rss ಒಂದು ವೇಳೆ ಸಂಚು ರೂಪಿಸುವಂತಹ ಸಂಸ್ಥೆ ಆಗಿದ್ರೆ ಯಾವುದೋ ಗುಪ್ತ ಜಾಗದಲ್ಲಿ ಸಭೆ ಸೇರ್ತಾ ಇತ್ತು. ಈ ರೀತಿಯಾಗಿ ಓಪನ್ ಆಗಿ ಕೂತು ಚಟುವಟಿಕೆಯನ್ನು ನಡೆಸ್ತಾ ಇರಲಿಲ್ಲ. ಇಷ್ಟಕ್ಕೂ ನಾಲ್ಕು ಜನ ಮುಸಲ್ಮಾನರು ಅಥವಾ ಬೇರೆ ಯಾರೇ ಆದ್ರೂ ಪಾರ್ಕ್ನಲ್ಲಿ ಬಂದ್ರು ಅಂತ ಅಂದ್ಕೊಳ್ಳೋಣ, ಅವ್ರು ಯಾವ ಸಂಘಟನೆಗೆ ಸೇರಿದವರು ಅಂತ ಚೆಕ್ ಮಾಡಿಬಿಡ್ತೀರಾ? rss ಅನ್ನುವಂಥದ್ದು ಒಂದು ಸ್ವಯಂ ಸೇವಕ ಸಂಘ. ಪ್ರತಿ ಆರ್ ಎಸ್ ಎಸ್ಗೂ ಇಲ್ಲಿ ಒಂದು ಆಫೀಸ್ ಅಂತಾನೋ ಬಿಲ್ಡಿಂಗ್ ಅಂತಾನೋ ಇಲ್ಲ. ಅದು ಯಾರು ಫಂಡ್ ಮಾಡಿ ಕಟ್ಟಿರೋದು ಅಲ್ಲ. ಇವತ್ತಿಗೂ ಮುಕ್ತವಾದಂತಹ ಜಾಗದಲ್ಲಿ ಮುಕ್ತ ಮನಸ್ಸಿನಿಂದ ನಡೀತಾ ಇರುವಂತಹ ಸಂಘಟನೆ rss. ನಾಳೆ ನಿಮ್ಮ ಏರಿಯಾದಲ್ಲಿ ಏನೋ ಸಂಕಷ್ಟ ಬಂತು ಅಂದ್ರೂ ಕೂಡ ನಿಮಗಿಂತ ಮೊದಲು ಅಲ್ಲಿ ಹಾಜರಿರುತ್ತೆ rss. ನೆನಪಿರ್ಲಿ. ಹಾರಿಸ್ ಅವರೇ, ನಾವು ಪಾಕಿಸ್ತಾನದಲ್ಲಿಲ್ಲ, ನಾವು ಭಾರತದಲ್ಲಿದ್ದೀವಿ. ಇಲ್ಲಿ rss ನಿಷೇಧಿತ ಸಂಘಟನೆ ಅಲ್ಲ, ಅದು ದೇಶಭಕ್ತರ ಸಂಘ, ದೇಶದ ಏಳಿಗೆಗೋಸ್ಕರ ದುಡಿತಾ ಇರುವಂತಹ ಸಂಘಟನೆ. ಈ ದೇಶ ಇರೋ ತನಕ rss ಇದ್ದೇ ಇರತ್ತೆ. ಇನ್ನು ಕರೆಕ್ಟಾಗಿ ಹೇಳ್ಬೇಕು ಅಂತಂದ್ರೆ rss ಇರೋ ತನಕ ಈ ದೇಶ ಇರತ್ತೆ. rss ರೀತಿಯ ಸಂಘಟನೆ ಒಂದು ವೇಳೆ ಇಲ್ಲ ಅಂತ ಆಗಿರಿದ್ರೆ ಇಲ್ಲಿರುವಂತಹ ಸೆಕ್ಯುಲರ್ಗಳು, ಭಯೋತ್ಪಾದಕರು ಅಂಡ್ ಮೇನ್ಲಿ ನಿಮ್ಮಂಥವ್ರು ಖಂಡಿತವಾಗ್ಲೂ ಭಾರತವನ್ನ ಭಾರತವನ್ನಾಗಿರೋದಕ್ಕೆ ಬಿಡ್ತಾನೆ ಇರಲಿಲ್ಲ.
ನೋಡಿ, ಈ ಬ್ಯಾನರ್ ನೀವು ಹಾಕ್ಸಿಲ್ಲ ಅಂದ್ರೆ, ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ರೆ ಮೊದಲು ಇದನ್ನ ತೆಗೆಸಿ. ಅಂಡ್ ಇನ್ನೊಂದು ವಿಚಾರ, rss ಅನ್ನ ನೀವಲ್ಲ ಯಾರು ನಿರ್ಬಂಧಿಸೋದಕ್ಕೆ ಸಾಧ್ಯ ಇಲ್ಲ. rss ಇದೇ ಪಾರ್ಕ್ ಒಳಗೆ ತನ್ನ ಶಾಖೆಯನ್ನ ನಡೆಸುತ್ತೆ ಅಂದ್ರೂ ಕೂಡ ಅದನ್ನ ತಡೆಯುವ ಅಧಿಕಾರ ನಿಮಗೆ ಇಲ್ಲ. ಪಾರ್ಕ್ನಲ್ಲಿ ನಡೆಯುವಂತಹ ನಿಜವಾದ ಅನೈತಿಕ ಚಟುವಟಿಕೆಗಳಿದೆಯಲ್ಲ, ಅದಕ್ಕೆ ಮೊದಲು ಬ್ರೇಕ್ ಅನ್ನು ಹಾಕಿ. ಮಾದಕ ದ್ರವ್ಯ, ಮದ್ಯಪಾನ ಇವುಗಳನ್ನ ತಡೆಗಟ್ಟಿ ಮೊದಲು. ಪಾರ್ಕ್ನ ಸ್ವಚ್ಛತೆ ಬಗ್ಗೆ ಗಮನ ಕೊಡಿ. ಗಿಡಗಳನ್ನ ಮರಗಳನ್ನ ಉಳಿಸೋ ಬಗ್ಗೆ ಗಮನವನ್ನು ಕೊಡಿ. ಅದು ಬಿಟ್ಟು rss ಅನ್ನು ಹೊರಗಿಡ್ತಾರಂತೆ. ಈ ಪಾರ್ಕ್ಗೆ ಒಂದು ಶಿಸ್ತು, ಒಂದು ಘನತೆ ಅಂತ ಸಿಕ್ಕಿದ್ರೆ, ಇವತ್ತಿಗೂ ಈ ಪಾರ್ಕ್ ಒಂದು ಪಾರ್ಕ್ ಆಗಿ ಉಳಿದಿದ್ರೆ ಬಹುಶಃ ಅದಕ್ಕೆ rss ಕಾರಣ ಆಗಿರತ್ತೆ. ಅರ್ಥ ಮಾಡ್ಕೊಳ್ಳಿ ಮಿಸ್ಟರ್ nalpad ಹ್ಯಾರಿಸ್. ವಿನಾಕಾರಣ ಹಿಂದೂಗಳನ್ನ ಕೆಣಕುವಂತಹ ಸಾಹಸವನ್ನ ದಯವಿಟ್ಟು ಮಾಡಬೇಡಿ. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.